ಶಾಲೆಯಲ್ಲಿ ಪಾಠ ಮಾಡಬೇಕಾದ ಶಿಕ್ಷಕರು ಪ್ರತಿಭಟನೆಯಲ್ಲಿ ಭಾಗಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದ ಶಿಕ್ಷಕರು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡೋದು ಬಿಟ್ಟು ಪ್ರತಿಭಟನೆಯಲ್ಲಿ 100ಕ್ಕೂ ಹೆಚ್ಚು ಶಿಕ್ಷಕರು ಭಾಗವಹಿಸಿದ್ದರು. ಪ್ರಾಥಮಿಕ ಸರ್ಕಾರಿ ಸಂಘ ಬಲಪಡಿಸುವ ನಿಟ್ಟಿನಲ್ಲಿ ಶಾಲಾ ಮಕ್ಕಳ ಭವಿಷ್ಯ ಏನಾಗಬಹುದು? ನಲಿ ಕಲಿ ಪಾಠ ಮಾಡಬೇಕಾದ ಶಿಕ್ಷಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕರೆ ಮಾಡಿ ಕೇಳಿದರೆ ಹಾರೈಕೆ ಉತ್ತರ ಕೊಡುತ್ತಾರೆ. ಇನ್ನು ಈ ಪ್ರತಿಭಟನೆ ವಿಷಯಕ್ಕೆ ಬಂದರೆ ಪ್ರೌಢ ಹಾಗೂ ಪ್ರಾಥಮಿಕ ಶಾಲೆ ಎರಡು ಗುಂಪುಗಳಾಗಿ ಘರ್ಷಣೆ ನಡೆದಿದೆ. ಸಂಘದ ಚುನಾವಣೆ ಆಯ್ಕೆ ಮಾಡುವ ವಿಚಾರ ಈ ಪ್ರತಿಭಟನೆ ನಡೆಸಿದರು ಎಂದು ಹೇಳಲಾಗಿದೆ.
8-10ಕ್ಕೆ ತಾತ್ಕಾಲಿಕ ಮತದಾರ ಪಟ್ಟಿ ಹಚ್ಚಬೇಕಾಗಿತ್ತು, ಯಾಕೆ ಹಚ್ಚಿಲ್ಲ? ಅದನ್ನ ಸ್ಪಷ್ಟವಾಗಿ ಉತ್ತರ ಕೊಡ್ರಿ.
ಪದೇ ನಮ್ಮಲ್ಲಿ ಏನು ನಾವು SGPT ಬಿಟ್ಟು ಮಾಡೋದಿದ್ದು AGM ಆದ ಪ್ರಕಾರ ಅವತ್ತು ಡಿಪಾರ್ಟ್ಮೆಂಟ್ನು
ನಿಮ್ಗೆ ಒಟ್ಟು ಅಧಿಕಾರಿಗಳು ಹಂಚಬೇಡ ಅಂದರು.
ಹಚ್ಚಿ ಅಧಿಕಾರಿಗಳು ಸ್ಪಷ್ಟ ಏನು ಹೇಳಿ ಸರ್, GPT ತಯಾರು ಮಾಡಿ ಕೊಟ್ಟವ್ರಿ. ಅಲ್ಲಿಂದ ಪದೇ ಪದೇ ಬಂದ್ರೆ ಅಲ್ಲಿಂದ ಇಲಾಖೆಗೆ ನಮ್ಮ ಸರ್ಕಾರ ಇಲಾಖೆಗೆ ನಮ್ಮ ಶಿಕ್ಷಕರು ಹೋದ್ರೆ ಅದು ಪದೇ ಪದೇ ಗೊಂದಲ ದೃಷ್ಟಿಯಿಂದ ಯಾವ ರೀತಿ ಮಾಡ್ಬೇಕು ಅನ್ನೋದು ಫೈನಲ್ ಗೊಂದಲ ಆಗಲ್ ಇಲ್ಲಿ ತನಕ ಬಂದೈತ್ರಿ. ಮುಂದಿನ ತನಕ ಅದು ಹೋಗೈತ್ರಿ.
ಒಂದ್ ನಿಮಿಷ. ಇಲ್ಲ, ಒಂದ್ ನಿಮಿಷ ಹೇಳ್ರಿ.
ಇನ್ನ ಒಂದ್ ವರ್ಷ.
ಒಂದ ನಿಮಿಷ ರೀ. ಚುನಾವಣೆ ಪ್ರಕ್ರಿಯೆ ಒಳಗ ಈ ರೀತಿಯಾದಂತ ಉತ್ತರ ನಡೀತೈತೇನ ಅದ್ ನಂಗೆ ಅಷ್ಟೇ ಹೇಳ್ರಿ.
ಅಲ್ಲ ಸರ್, ಶಿಕ್ಷಕರು
ಚುನಾವಣೆ ನೋಡ್ರಿ, ಚುನಾವಣೆ ನಾ ಏನ್ ಹೇಳ್ತೇನೆ?
ಆ ಸಮಸ್ಯೆಗಳನ್ನ ಸಾಹೇಬ್ರ ಗಮನಕ್ಕೆ ತಂದನ್ ಸರ್. ಆ ಸಾಹೇಬ್ರು ನಿಮ್ಗೆ ಹೇಳತ್ತಾರೆ, ಆ ಸಾಹೇಬ್ರ ನಿಮ್ಗೆ ಅದು ನಮ್ಗೆ ಹೆಂಗ್ ಕೊಡೋದು ಕೊಟ್ಟನ್ರಿ.
ಸಾಹೇಬ್ರ, ಸರ್, ಸರ್, ಒಂದ್ ನಿಮಿಷ ಸರ್. ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ನಮ್ಮ ಚುನಾವಣೆ ಅಧಿಕಾರಿಯಾಗಿ ತಾವು ನೇಮಕ ಆಗಿರಿ ಸರ್. ಯಾವಾಗ ರೀ ಸರ? 24/7/2024ರಂದು ನೇಮಕ ಆಗಿರಿ ಸರ್. ತಾವು ಸರ ಇವ್ರಿಗೆ ವೋಟರ್ ಲಿಸ್ಟ್ 28ರೊಳಗೆ ತಾತ್ಕಾಲಿಕ ಆಧಾರಕ್ಕೆ ಲಿಸ್ಟ್ ಹಚ್ಬೇಕು ರೀ. ಇವ್ರು 28ರ ತನಕ ನಿಮಗೆ ಮಾಹಿತಿ ಕೊಟ್ಟಾರ, ಮಾಹಿತಿ ಕೊಟ್ಟಿಲ್ಲ ಸರ.
ಇಲ್ಲಿ ಎರಡು ಥರ ಬಂದಿರೋದು ಅದು ನಿಮಗೆ ಮುಗಿತದ, ನಾ ಹೇಳ್ತೇನೆ ಒಂದು 2 ನಿಮಿಷ.
ಹಾಂ, ಹೇಳ್ರಿ. ಅದು ನಮ್ಗೆ ಅದು ಕ್ಲಿಯರ್ ಪಿಕ್ಚರ್ ಆಗ್ಬೇಕು ಸರ್. 20.
ರಾಯಬಾಗ ತಾಲೂಕು ಪ್ರಾಥಮಿಕ ಶಿಕ್ಷಕರ ಪತ್ತು ಬೆಳೆಸುವ ಸಹಕಾರ ಸಂಘದ ಚುನಾವಣೆಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಸದಸ್ಯರು ಇವತ್ತು ಸಂಘಕ್ಕೆ ಬಂದು ಮತದಾರರ ಪಟ್ಟಿಯಲ್ಲಿ ಇರ್ತಕ್ಕಂಥ ಸ್ಪಷ್ಟೀಕರಣದ ಬಗ್ಗೆ ಮಾಹಿತಿ ಕೇಳಿದರು. ಆ ನಿಟ್ಟಿನಲ್ಲಿ ಮತದಾರರ ಪಟ್ಟಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಸಂಪೂರ್ಣವಾಗಿ ಅವರಿಗೆ ಕೊಟ್ಟಿದ್ದೀವಿ. ಅವರು ಸ್ಯಾಟಿಸ್ಫೈ ಆಗಿ ಅವರು ಹೋಗಿದ್ದಾರೆ. ಚುನಾವಣೆ ಪ್ರಕ್ರಿಯೆ ಎಲ್ಲ ಕಾನೂನುಬದ್ಧವಾಗಿ ಜರುಗ್ತದೆ. ಈ ನಿಟ್ಟಿನಲ್ಲಿ ನಾವು ಇಲಾಖೆಯವರು, ಸಂಘದ ಕಾರ್ಯದರ್ಶಿಯವರು, ಸಂಘದ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡಿ ನಿಯಮ ಪ್ರಕಾರ ಚುನಾವಣೆಯನ್ನು ಜರುಗಿಸಲಿಕ್ಕೆ ಏನು ಕ್ರಮ ತಗೋಬೇಕು ಅವೆಲ್ಲಗಳನ್ನು ತಗೋತೀವಿ.
ಸರ್, ಈಗ ಅವರು ಅವಾಗ ಪ್ರತಿಭಟನೆ ನಿರತ ಟೈಮ್ನಾಗ ಇನ್ನ ಚುನಾವಣೆ ಘೋಷಣೆಗೆ ಒಂದು ತಿಂಗಳು ಆತು, ಪಟ್ಟಿನ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿ.
ಪಟ್ಟಿ ಅದರ ಬಗ್ಗೆ ಅವರಿಗೆ ಸ್ವಲ್ಪ ಗೊಂದಲ ಇತ್ತು. ಬಟ್ ಪಟ್ಟಿ ಹಿಂದಿನ ವಾರ್ಷಿಕ ಮಹಾಸಭೆಯಲ್ಲಿ ಆಗಿರ್ತಕ್ಕಂಥ ವಿಷಯವನ್ನು ಇಟ್ಕೊಂಡು ಅದೇ ಆ ಗೊಂದಲ ಇತ್ತು ಅವರಿಗೆ. ಆ ಗೊಂದಲವನ್ನು ಇವತ್ತು ಪರಿಹಾರ ಮಾಡಿದೆ.
ಈ ಚುನಾವಣೆ ಇದೇ ಸಮಯಕ್ಕಾಗುತ್ತಾ ಸರ್, ಮತ್ತೆ ಮುಂದೆ ಮಾಡ್ತೀರಿ?
ಚುನಾವಣೆಯನ್ನು ಜರುಗಿಸಲಿಕ್ಕೆ 4 ದಿನಾಂಕಗಳನ್ನು ಮಾನ್ಯ ಆಯೋಗದವರು ಕೊಟ್ಟಿರೋದ್ರಿಂದ ಆ 4ರಲ್ಲಿ ಒಂದು ದಿನ ನಿಯಮ ಪ್ರಕಾರ ಮಾಡ್ತೀವಿ.
Okay sir.